ಕೆಲವು ವ್ಯಕ್ತಿಗಳಿರ್ತಾರೆ, ಯಾವ ರೀತಿ ಅಂತೀರಾ? ನನ್ನ ಹತ್ರ ಏನಾದರೂ ಹಂಡ್ರೆಡ್ ರುಪೀಸ್ ಇದೆ ಕಣೋ ಅಂದರೆ, ಏ ಅದೆಲ್ಲ ಚಿಲ್ಲರೆ ಕಾಸಮ್ಮ, ಅದರಿಂದ ಇಟ್ಕೊಂಡು ಏನು ಮಾಡೋಕ್ಕಾಗುತ್ತೆ, ಏ ನನ್ನ ಹತ್ರ ಟೂ ತೌಸಂಡ್ ಇದೆ, ಅಯ್ಯೋ ಅಂಥ ವ್ಯವಹಾರಗಳೆಲ್ಲ ನಾವು ಮಾಡಲ್ಲಪ್ಪ, ಏ ನಾನು ಏನೋ ಒಂದು ಸಣ್ಣ ಪುಟ್ಟ ವ್ಯವಹಾರ ಮಾಡ್ತೀನಿ, ಏ ಆ ರೀತಿಯ ವ್ಯವಹಾರಗಳೆಲ್ಲ ನಾನು ಮಾಡಲ್ಲಪ್ಪ, ಇಲ್ಲ ನಾನು ಯಾವುದೋ ಒಂದು ಹತ್ತು ಹದಿನೈದು ಸಾವಿರ ಸ್ಯಾಲ್ರಿಗೆ ಹೋಗ್ತಾ ಇದ್ದೀನಿ, ಇಲ್ಲ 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 ಅವೆಲ್ಲ ವರ್ಕೌಟ್ ಆಗಲ್ಲ ಮಗ, ನಮ್ಮದು ಎಲ್ಲ ದೊಡ್ಡ ದೊಡ್ಡ ವ್ಯವಹಾರಗಳು, ಏನು ಅಂದರೆ ಕೈ ತುಂಬ ದುಡ್ಡಿರಬೇಕು ಅಂದರೆ ತಾತ್ಸಾರ ಮನೋಭಾವನೆ, ನೆಗ್ಲಿಜೆನ್ಸಿ. ಇದರಿಂದ ಏನಾಗುತ್ತೆ, ಇದೆಲ್ಲ ಆಫ್ಟರ್ ಆಲ್, ಈ ಆಫ್ಟರ್ ಆಲಿಂದ ನಾನೇನು ಮಾಡೋಕ್ಕಾಗಲ್ಲ ಲೈಫಲ್ಲಿ ಅನ್ನೋ ಧೋರಣೆಯನ್ನು ಹೊಂದ್ಬಿಟ್ಟಿರ್ತಾರೆ. ಹಾಗಾಗಿ ಅವರು ಲೈಫಲ್ಲಿ ದೊಡ್ಡದಕ್ಕೆ ಸರ್ಚ್ ಮಾಡ್ತಾ ಇರ್ತಾರೆ. ದೊಡ್ಡ ದೊಡ್ಡದು ಬರಬೇಕು, ದೊಡ್ಡ ದೊಡ್ಡ ವ್ಯವಹಾರಗಳಾಗಬೇಕು, ಇಲ್ಲ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸಗಳು ಸಿಗಬೇಕು, ಅಥವಾ ಕೈ ತುಂಬ ದುಡ್ಡು ಇರಬೇಕು, ದೊಡ್ಡ ದೊಡ್ಡ ಟ್ರಿಪ್ಗಳು ಹೋಗಬೇಕು, ಎಂಜಾಯ್ಮೆಂಟು ಕೂಡ ತುಂಬ ಲಕ್ಸುರಿ ಆಗಿರಬೇಕು. ಆ ರೀತಿಯ ಮನೋಭಾವನೆಯನ್ನು ಹೊಂದಿರುವಂತಹ ಸುಮಾರು ಜನ ಫ್ರೆಂಡ್ಸ್ ನಿಮ್ಮ ಜೊತೆ ಇರ್ಬೋದು, ನೀವು ಕೂಡ ಆ ರೀತಿ ಇರ್ಬೋದು. ಆದರೆ ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಕೆಲವೊಂದು ಸಾರಿ ಒಂದು ನೂರು ರೂಪಾಯಿ ಕೂಡ, ಐವತ್ತು ರೂಪಾಯಿ ಕೂಡ, ಹತ್ತು ರೂಪಾಯಿ ಕೂಡ ತುಂಬ ತುಂಬ ಇಂಪಾರ್ಟೆಂಟ್ ಆಗಿಬಿಡುತ್ತೆ. ಲೈಫು ನಾವು ಅಂದ್ಕೊಂಡಂಗೆ ಎಲ್ಲ ನಡೆಯೋದಿಲ್ಲ. ಲೈಫಲ್ಲಿ ವೇರಿಯೇಷನ್ ಅನ್ನೋದು ಇದ್ದೇ ಇರುತ್ತೆ. ಸೊ ಯಾವ ಮನುಷ್ಯ ಹತ್ತು ರೂಪಾಯಿಗೆ ಬೆಲೆ ಕೊಡ್ತಾನೆ, ಐವತ್ತು ರೂಪಾಯಿಗೆ ಬೆಲೆ ಕೊಡ್ತಾನೆ, ನೂರು ರೂಪಾಯಿಗೆ ಬೆಲೆ ಕೊಡ್ತಾನೆ ಅಂದರೆ ಹಂತ ಹಂತವಾಗಿ ಬೆಳವಣಿಗೆ ಹೊಂದೋದಕ್ಕೆ ಪ್ರಯತ್ನ ಮಾಡ್ತಾನೆ. ಪ್ರತಿಯೊಂದು ಸಣ್ಣ ಪುಟ್ಟ ವಿಷಯಗಳನ್ನು ಅತಿ ಎಂಜಾಯ್ಮೆಂಟ್ ಮಾಡೋದನ್ನ ಕಲಿ ಕಲ್ತ್ಕೋತಾನೆ. ಕಡಿಮೆ ವೆಚ್ಚದಲ್ಲಿ ಅತಿ ಹೆಚ್ಚು ದುಡಿಮೆ ಮಾಡೋದನ್ನ ಪ್ಲ್ಯಾನಿಂಗ್ ಮಾಡ್ತಾನೆ. ಅಂತಹ ವ್ಯಕ್ತಿಗಳು ಎಲ್ಲರೂ ಕೂಡ ಕ್ರಿಯೇಟಿವ್ ಮೈಂಡ್ ಇರುವಂತಹ ವ್ಯಕ್ತಿಗಳು. ಅಂದರೆ ಇದರಿಂದ ಏನಾಗುತ್ತೆ ಅನ್ನೋ ಮನೋಭಾವನೆಗಿಂತ ಯಾಕಾಗಲ್ಲ, ಇಷ್ಟನ್ನೇ ಇಟ್ಟುಕೊಂಡು ನಾನು ಅಷ್ಟು ಮಾಡ್ತೀನಿ ಅನ್ನೋ ಮನೋಭಾವನೆ ಯಾಕೆ ನಿಮ್ಮಲ್ಲಿ ಬರಲ್ಲ? ಯಾಕೆ ಒಂದೇ ಸರಿ ಎಲ್ಲ ದೊಡ್ಡ ದೊಡ್ಡದಾಗಿ ಬೇಕು ನಮಗೆ? ಯಾಕೆ ಸಣ್ಣ ಪುಟ್ಟ ಒಂದು ವ್ಯವಹಾರಗಳಾಗಿರ್ಬೋದು, ಸಣ್ಣ ಪುಟ್ಟ ದುಡ್ಡು ಕಾಸಿರ್ಬೋದು, ಸಣ್ಣ ಪುಟ್ಟ ಎಂಜಾಯ್ಮೆಂಟ್ ಇರ್ಬೋದು, ವ್ಯವಹಾರ, ಆಫೀಸ್ ವರ್ಕು ಎಂಥದೇ ಆಗಲಿ ತುಂಬ ತುಂಬ ನೆಗ್ಲೆಕ್ಟ್ ಮಾಡ್ತೀರಾ? ಬೇಡ ರೀ. ಈ ರೀತಿಯ ಮನೋಭಾವನೆ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಯಾವತ್ತೂ ಉದ್ಧಾರ ಆಗೋದಕ್ಕಾಗಲ್ಲ. ಈವೆನ್ ದೊಡ್ಡ ದೊಡ್ಡ ಶ್ರೀಮಂತರು ಕೂಡ ಟೆನ್ ರುಪೀಸಿಂದ ಯಾವುದು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಅಗ್ಗ ದರದಲ್ಲಿ ಮಿಡಲ್ ಕ್ಲಾಸ್ ಪೀಪಲ್ಗೆ ಯಾವುದು ಸಿಗುತ್ತೆ ಅದನ್ನು ಫೋಕಸ್ ಮಾಡಿ ಅದ್ರ ಬಗ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಹೊರತು ರಾಯಲ್ ಆಗಿರೋದನ್ನೇ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಿಲ್ಲ ಅಂದಿದ್ರೆ ರಿಲಯನ್ಸು, ಒಂದು ವೆಜಿಟೇಬಲ್ಸ್ ಕಂಪ್ನಿಗಳಾಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ಒಂದು ಸ್ತ್ರೀ ಶಕ್ತಿ ಸಂಘ ಆಗಿರ್ಬೋದು, ಇವೆಲ್ಲವುಗಳ ಹುಟ್ಟುವಿಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ತಾತ್ಸಾರ ಮನೋಭಾವನೆ ಬೇಡ, ಎಲ್ಲದಕ್ಕೂ ಅದರದೇ ಆದ ಮಹತ್ವ ಇರುತ್ತೆ ಅನ್ನೋದನ್ನ ಮರಿಬೇಡಿ.